ರಾಷ್ಟ್ರಭಕ್ತರ ಬಳಗದಿಂದ ಮುಸ್ಲಿಮರಿಗೆ ಟಿಕೆಟ್ ಕೊಡೋದಿಲ್ಲ. ಸೇವಾ ಮನೋಭಾವ ಮತ್ತು ನಮ್ಮ ಸಿದ್ಧಾಂತವನ್ನ ಒಪ್ಪಿಕೊಂಡು ಬಂದ್ರೆ ಅವರಿಗೆ ಟಿಕೆಟ್ ಕೊಡ್ತೀವಿ ಅಂತ ಮಾಜಿ ಸಚಿವ ಕೆಎಸ್ eshwarappa ಹೇಳಿದ್ರು. Shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮುಸ್ಲಿಮರಿಗೆ ಯಾಕೆ ಕೊಡಲ್ಲ ಅಂತ ಹೇಳ್ತಾ ಇದ್ದೀನಿ, ಅವರು ರಾಷ್ಟ್ರಭಕ್ತರ ಪರ ಇಲ್ಲ. ಬಾಂಗ್ಲಾದಲ್ಲಿ ನಡೆದ ನರಮೇಧದ ಬಗ್ಗೆ ಬೇಸರ ಎನಿಸಿದೆ ಎಂದರು.
ನಾನು ಹೇಳಿದ್ನಲ್ಲ, ಯಾಕೆ ನಾನು ಮುಸಲ್ಮಾನರ ಬಗ್ಗೆ ಹೇಳಿದೆ ಅಂದರೆ, ನಾನು ಕ್ರಿಶ್ಚಿಯನ್ರ ಬಗ್ಗೆ ನಾನು ಮಾತಾಡಿಲ್ಲ ಇನ್ನೂ. ಬಾಂಗ್ಲಾ ಗಮನಿಸಿ, ಆ ಕ್ರಿಶ್ಚಿಯನ್ರನ್ನ, ಹಿಂದೂಗಳನ್ನ, ಬೌದ್ಧರನ್ನ, ಸಿಖ್ರನ್ನ ಕೊಚ್ಚಿ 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 ಕೊಂದ್ಬಿಟ್ರೆ ಏನು ತಪ್ಪು ಮಾಡಿದ್ರು? ಬಂದೆ ಅಣ್ಣ, ಬಂದೆ. ನಾನು ಯಾಕೆ ಮುಸಲ್ಮಾನರ ಬಗ್ಗೆ ಇಲ್ಲಿ ಹೇಳ್ತಿದ್ದೀನಿ ಅಂತಂದರೆ, Shivamoggaದಲ್ಲಿರೋಂಥ ಮುಸಲ್ಮಾನರು ಅತಿ ಹೆಚ್ಚು, ಅತಿ ಹೆಚ್ಚು ಅವರು ರಾಷ್ಟ್ರಭಕ್ತರ ಜೊತೆಗೆ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಜೊತೆಗೂ ಇಲ್ಲ. ನಿಜಕ್ಕೂ ಕೂಡ ನಾನು ರಾಷ್ಟ್ರಭಕ್ತ ಇದ್ದೇನೆ, ನಾನು ಖಂಡಿತ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ದ್ರೋಹ ಮಾಡೋದಿಲ್ಲ ಅಂತ ಬಂದಂಥ ಮುಸಲ್ಮಾನರನ್ನ ಗಮನಿಸಿ ಅಂಥವ್ರಿಗೂ ಕೂಡ ಖಂಡಿತ ಕೊಡ್ತೇವೆ, ಖಂಡಿತ ಮಾಡ್ತೀವಿ, ಇಲ್ಲ ಅಂತಲ್ಲ. ನಾನು ಯಾಕಿಷ್ಟು ನೋವಿಂದ ಹೇಳ್ತಿದ್ದೀನಿ ಅಂತಂದರೆ, ಇಷ್ಟು ದಿನದ ಅನುಭವ. ಬಾಂಗ್ಲಾ ನೆನಪು ಬಂದ್ಬಿಡ್ತು ನನಗೆ. ನೀವು ಮುಸಲ್ಮಾನರು ಅಂತಿದ್ದಂಗೆ ನನಗೆ ಬಂದಿದ್ದು ಬಾಂಗ್ಲಾ. ಅಲ್ಲಿ ಕ್ರಿಶ್ಚಿಯನ್ರು ಎಷ್ಟು ಅನುಭವಿಸ್ತಾ ಇದ್ದಾರೆ, ಅಲ್ಲಿ ಹಿಂದೂಗಳು ಎಷ್ಟು ಅನುಭವಿಸ್ತಾ ಇದ್ದಾರೆ. ಮನೆ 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 ನುಗ್ಗಿ ಹೊಡಿತಾರಲ್ಲ, ಇದನ್ನು ಅಲ್ಲಿ ನೆನಪಾಯ್ತು ವಿನಃ ನಿಜಕ್ಕೂ shivamogga ನಗರದಲ್ಲಿ ಮಹಾನಗರ ಪಾಲಿಕೆಯಲ್ಲಿರೋಂಥ ರಾಷ್ಟ್ರಭಕ್ತರು, ನಾನು ರಾಷ್ಟ್ರಭಕ್ತರ ನಿಮ್ಮ ಭಾವನೆಗೆ ತಕ್ಕಂತೆ ಇರ್ತೇನೆ, ನಾನು ಸಮಾಜ ಸೇವೆ ಮಾಡ್ತೇನೆ ಅಂತ ಬಂದಂಥ ಮುಸಲ್ಮಾನರಿಗೂ ಕ್ರಿಶ್ಚಿಯನ್ರು ಯಾರು ಇರ್ಬೋದು ಅವ್ರಿಗೂ ಅವಕಾಶ ಮಾಡ್ತೇವೆ. ಯಾವನಾರು ಚುನಾವಣೆ ನಿಲ್ಲ, ನಾನು ನೆಗೆದು ಬಿದ್ದೋಗ್ತೀನಿ ಅಂತ ನಿಲ್ತಾನ? ಹಾಂ, ಹ್ಞೂ ರೀ, ನಾನು ಅದಕ್ಕೆ ಹೇಳ್ತಾ ಇರೋದು. 1989ರಲ್ಲಿ ಮೊದಲನೇ ಬಾರಿ ನಿಂತಾಗ ಇದೇ ಕಾಂಗ್ರೆಸ್ರು ಏನಂದರು, ಒಂದು ಇಂಥದ್ದು ಎಂಥ ಕುರಿ, ಹರಕೆ ಕುರಿ ಅಂದ್ರೆ ನನ್ನ ಕೆ.ಎಸ್. ಶ್ರೀನಿವಾಸ ಇದ್ರೆ ಹರಕೆ ಕುರಿ ಅಂದರು. ಯಾರು ಹರಕೆ ಕುರಿ ಆದರು? ಒಂದೊಂದೇ ಚುನಾವಣೆ ಯಾರೂ ಗೆದ್ದಿಲ್ಲ. ಇಂದಿರಾ ಗಾಂಧಿ ಸೋತರು, ವಾಜಪೇಯಿ ಸೋತರು, ದೇವೇಗೌಡರು ಸೋತರು, yadiyurappaನವ್ರು ಸೋತರು, ಸಿದ್ದರಾಮಯ್ಯ ಸೋತರು. ಸೋಲಿಲ್ಲ ಅನ್ನೋದಿಲ್ಲ, ರಾಜಕಾರಣದ ಎಲ್ಲವನ್ನೂ ಸೋಲ್ತಾನೆ, ಗೆಲ್ತಾನೆ. ಆದರೆ ಚುನಾವಣೆ ನಿಲ್ಲಂಥ ಸಂದರ್ಭದಲ್ಲೇ ಗೋವಿಂದಪ್ಪ ನಾನಿಲ್ಲ ಗೆಲ್ಲಲ್ಲ ಅಂತಂತಂದರೆ ಅವನ ರಾಜಕೀಯಕ್ಕೆ ಅಯೋಗ್ಯ. ಚುನಾವಣೆಗೆ ಫಲಿತಾಂಶಕ್ಕೆ ಹೋಗ್ತಿದ್ವಲ್ಲ, ಕೌಂಟಿಂಗಿಗೆ ಗರಿ ಗರಿ ಬಟ್ಟೆ ಹಾಕೊಂಡು ಹೋಗ್ತಿದ್ವಿ. ರಿಸಲ್ಟ್ ಬಂದಮೇಲೆ ಡಿಪಾಸಿಟ್ ಹೋಗಿರೋದು. ಕೌಂಟಿಂಗ್ ಹೋಗ್ಬೇಕಾದ್ರೆ ನಾವು ಖಂಡಿತ ನಾವು ಗೆಲ್ತೀವಿ ಅಂತ. ಅವನೇ ನಿಜಕ್ಕೂ ಧೀರ ಬೀರ. ಯುದ್ಧಕ್ಕೆ ಇಳಿಬೇಕಾದ್ರೆ ನಾನು ನನ್ನ ಕೈಲಿ ಆಗಲ್ಲ ಹೇಳಿ ಅಂತಂದರೆ ಅವನು ಹೇಳಿನ ಯುದ್ಧಕ್ಕೆ ಹೋಗಿ ತಯಾರಿದಾನಂತ ಕರೀತಾರೆ ಅವನ್ನ. ಈಗ ನನಗೆ ವಿಶ್ವಾಸ ಇದೆ, ಆ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಮೋದಿ, ಇದ್ರಾಗೇನು ಅನುಮಾನ ಇಲ್ಲ. ಈ ದೇಶವನ್ನು ಉಳಿಸಂಥ ವ್ಯಕ್ತಿ ಮೋದಿ, ಮೋದಿ ವೋಟ್ ಕೊಡ್ತೀವಿ. ನಾನು ಅದಕ್ಕೋಸ್ಕರ ಹೇಳಿದೆ, ಮೋದಿ ವೋಟ್ ತಗೊಂಡು MP Raghavendra ಆದರು. ಅದೇ ರಾಘವೇಂದ್ರ ನೇತೃತ್ವದಲ್ಲಿ DCC bank KMF ಯಾಕೆ ಸೋಲ್ತು?
ಇಲ್ಲಿ ಸಂಘಟನೆ ಜನರ ವಿಶ್ವಾಸ ಪಡೆಯೋದ್ರಲ್ಲಿ ವಿಫಲರಾಗಿದೆ. ಇದ್ರ ಬಗ್ಗೆ ಗಮನಿಸಲಿ ಅವರು, ಅವ್ರ ಬಗ್ಗೆ ನಾನು ಹೇಳಲ್ಲ, ನೀವು ಕೇಳಿದ್ದಕ್ಕೆ ನನ್ನ ಉತ್ತರ ಅಷ್ಟೇ. ಸುಪ್ರೀಂ ಕೋರ್ಟಿಗೆ ನಿಮ್ಗೆ ಗೌರವ ಇದ್ದರೆ ಆ ಜಡ್ಜ್ಮೆಂಟಿಗೆ ನೀವು ಗಮನ ಕೊಡಬೇಕು. ಈಗಾಗಲೇ ಚುನಾವಣಾ ಆಯೋಗ ಹೇಳೇ ಬಿಟ್ಟಿದೆ, ಚುನಾವಣಾ ಆಯೋಗದ ಮರ್ಯಾದೆ ಉಳಿಸ್ಬೇಕು. ರಾಜ್ಯದ ಗೃಹಮಂತ್ರಿಗಳು ಹೇಳಿದ್ದಾರೆ, ನಾವು ಇದನ್ನು ಈಗ ಚುನಾವಣೆ ಮಾಡ್ತೀವಿ, ಇದೇ ಮೀಸಲಾತಿಯಿಂದ ಮಾಡ್ತೀವಿ. ನಿನ್ನೆ ಪತ್ರ.